ಕಚ್ಚಡ ಮಾಡೋದ್ರಲ್ಲಿ ನಂಬರ್ ಒನ್. ಟೀ ಶಾಪ್ ಇದೆ, ಸಖತ್ತಾಗಿರುತ್ತೆ. ಟೀ ತೊಗೊಂಡ್ರೆ ತೊಗೊಳ್ಬೋದು. ಅಪ್ಪಟ ಕನ್ನಡಿಗ, ಹೆಮ್ಮೆಯ ಕನ್ನಡಿಗ, ಓನ್ಲಿ ಒನ್ MK Payaniga. ಏ ಏನ್ರ ಸ್ಕೂಲಿಗೆ ಹೋಗಿಲ್ವಾ? ಹಾಂ, ಬೈಬಿಟ್ಟ, ಹಂಗೆ ಬೈಬಿಟ್ಟ. ಅಲ್ಲಿ ಮುಂದೆ ಅಣ್ಣ. Okay, thank you. So ಕೆಲಸದ ಹತ್ರ ಇರೋ ಹ್ಯಾಂಗಿಂಗ್ ಬ್ರಿಡ್ಜ್ ಹತ್ರ ಹೋಗ್ತಾ ಇದೀವಿ ನಾವು. ಹಾಂ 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 ಇಲ್ಲಿ ಗಂಟ ಬಂದೀವಿ, ಕಾಲು ಸೋಸ್ತಲೇ ಹೋಗ್ಬಿಟ್ರೆ. ಏ ಬೇಡ ಸುಂದರ, ನಂಗೆ ಎದುರ್ಕಾಗತ್ತೆ.
ಸುಮ್ಮನೆ ಕುತ್ಕೊಳ್ಳಿ, ನಾನು ಫೋಟೋನೇ ತಗೊಂಡಿಲ್ಲ ಅಲ್ಲಿ.
ಏನ್ ಏನ್ ಬ್ರೋ ಏನ್ ಬ್ರೋ ಏನದು? ಏನು ಶೂಟ್ ಮಾಡ್ತಿದ್ರ? ಪ್ರೀ ವೆಡ್ಡಿಂಗ್ ಯಾರ್ದು? ಓ ಅಲ್ಲವರಾ? ಈಜು ಬರುತ್ತಾ ನಿಮಗೆ?
ಇಪ್ಪತ್ತಡಿ ಆಳ ಐತೆ. ನಮಗೆ ಸಿಕ್ಕಾಪಟ್ಟೆ ಅದು ಈ ಥರ ಎಲ್ಲ ದುಮ್ಕಕ್ಕಂತ ಸಿಕ್ಕಾಪಟ್ಟೆ ಈ ಥರದ್ದು.
ಈ ಥರನಾ?
ಇದಕ್ಕಿಂತ ಎತ್ತರ ಮೇಲೆ ದುಮ್ಕಕ್ಕೆ ಮಾಗಡಿ ಹತ್ರ ಏಳ್ಗಳ್ಳಿ ಡ್ಯಾಮ್ ಅಂತ ಐತೆ, ಅದಕ್ಕೂ ಅಲ್ಲಿಗೆ ಹೋಗಿವಿ.
ಹಾಂ, ಹೇಳಿ ಹೌದಾ?
ಆ ಡ್ಯಾಮ್ ಮೇಲೆ ದುಮ್ಕ್ತೀವಿ. ಅಲ್ಲಿ ಮರ ಬಿದ್ದೋಗೈತೆ. ಹಾಂ, ಲೈನ್ ಮೇಲ್ಕೊಂಡ್ಬಿದ್ದಿದೆ.
ಹಾಂ, ಮರ ಬಿದ್ದೋಗ್ಬಿಟ್ಟೈತೆ, ಹೋಗೋಕ್ಕಾಗಲ್ಲ. ಎರಡು ಅವರ್ ಆಗುತ್ತೆ ಪಕ್ಕ. ಮರ ತುಂಗಭದ್ರ
ಇದು ಯಾವ ನದಿ ಇದು? ತುಂಗಾ ನದಿನಾ? ತುಂಗಭದ್ರ ಇಲ್ಲಿ ಬರುತ್ತಾ? ಬರೀ ತುಂಗನಾ?
ಬರೀ ತುಂಗ
ಏ ಝೂಮ್ ಝೂಮ್ ಹಾಕು. ಏ ಇರದೇ ಇಲ್ಲ ಅವರು.
ಹಿಡ್ದೆ ಅಲ್ವಾ?
ಏ ಬಲೆ ಹಾಕ್ತಾರೆ, ಬಲೆ ಹಾಕ್ತಾರೆ. ಝೂಮ್ ಮಾಡು, ಝೂಮ್ ಮಾಡು. ಇವೆಲ್ಲ ಮಾಡ್ಬೇಕು ನೀನು.
ಬಲೆ ಎಲ್ಲ ಗುರು, ಗಾಣ ಹಾಕ್ತವ್ರ ಅಣ್ಣ, ಗಾಣ ಹಾಕ್ತವ್ರ ಇನ್ನೋರು.
ನೋಡಿ, ಇವೆಲ್ಲ ಮಾಡ್ಬೇಕು ನೀನ್. ನಿನ್ ಗೋಕ
ಹೋಗಿ ಹಿಂದಕ್ಕೆ ನೀನಲ್ಲ ಮೂಲೆಗೆ ಹೋಗು.
ಓ
ಫಾರ್ಟಿ ಫೈವ್ ಡಿಗ್ರಿ ಆಂಗಲ್ ಅಲ್ಲಿ ಫೋಟೋ.
ಬಾ ಬಾ, ಬತ್ತೇ ಬಾ, ಬತ್ತೇ ಬಾ.
Super super. ಹ್ಮ್ ಯಾವ ಸೂಪರ್ ಇದ್ದು ಬಸ್ರಿ ಹೆಂಗ್ಸ್ ಬಂದಂಗ್ ಬತ್ತಿಯಲ್ಲೋ. ಏ ನನ್ ಕೈಲ್ ಆಗಲ್ಲಪ್ಪ.
ಒಳ್ಳೆ ಅಂಗಡಿ ತಿಂತ ಚೆನ್ನಾಗಿದೆ. ಸೊ ಇದ್ರ ಪಕ್ಕದಲ್ಲೇ ನೋಡಿ ಹಂಗಿದೆ, ಕಚ್ಚಡ ಮಾಡೋದ್ರಲ್ಲಿ ನಂಬರ್ ಒನ್. ಸಿಕ್ಕಾಪಟ್ಟೆ ನೀರು ಜೋರಾಗಿ ಹರಿದಿದೆ, ತುಂಗಾ ನೀರಿದು. ಸೊ ಇಲ್ಲಿಂದ ಹೋದ್ರೆ ಓರ್ನಾಡು. ಟೆನ್ ನೈನ್ಟೀನ್ ಆಗಿದೆ. ಸೊ ಈಗ ತಾನೇ ಊಟ ಮುಗಿಸಿ, ಸೊ ಬೈಕೆಲ್ಲ ಪಾರ್ಕಿಂಗ್ ಆಗಿದೆ. ಮತ್ತು ಸಿಕ್ಕಾಪಟ್ಟೆ ಮಳೆ ಇದೆ, ಸಕ್ಕತ್ತಾಗಿದೆ ಮಾತ್ರ. ವೆದರ್ ಮಾತ್ರ ಸಕ್ಕತ್ತಾಗಿದೆ.
ದಿನ ಎರಡು, ಬೆಳಗ್ಗೆ ಎಂಟು ಗಂಟೆ.
ಹೋಮ್ ಸ್ಟೇಲಿ ಊಟ ಇಲ್ಲಿ ಕೊಡಿದ್ರು. ಸೊ ಅವ್ರ ಮನೆ ಇಲ್ಲೇ ಇರೋದು. ಓ ಸಿಕ್ಕಾಪಟ್ಟೆ ಮಳೆ ಬರ್ತಿದೆ ಮಾತ್ರ, ಜಿಡಿ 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 ಅಂತೈತೆ. ಬೆಳ ಬೆಳಗ್ಗೆನೆ ರೈಡ್ ಬೇರೆ ಹೋಗ್ಬೇಕು. ಫುಲ್ಲು ಫಾಗಿ ಆಗ್ಬಿಟ್ಟಿದೆ ಎಲ್ಲ. ಗಾಡಿ ಫುಲ್ಲು ಕೆಸರು ಗದ್ದೆ ಆಗ್ಬಿಟ್ಟಿದ್ದಾವೆ. ಈಗ ಹೊರನಾಡು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಅಂದ್ಬಿಟ್ಟು ಹತ್ತು ಹದಿನೈದು ನಿಮಿಷ ದರ್ಶನ ಮಾಡ್ಕೊಂಡ್ಬಿಟ್ಟು ಬೇಗ ಬರ್ತೀವಿ. ಮತ್ತೆ ಇನ್ನೊಂದು ಆಫ್ ರೋಡಿಂಗ್ ಇದೆ, ಮಾಡಬೇಕು. ಸಕ್ಕತ್ತಾಗಿರುತ್ತೆ ಆಫ್ ರೋಡು, ಯಾವುದು ಅಂತ ಹೇಳ್ತೀನಿ ಆಮೇಲೆ. ಬನ್ನಿ ಈಗ ಹೋಗೋಣ, ದೇವಸ್ಥಾನ ದರ್ಶನ ಮಾಡ್ಕೊಂಡು ಫಸ್ಟು. ಆದಿಶಕ್ತ್ಯಾತ್ಮಕ ಶ್ರೀ ಅನ್ನಪೂರ್ಣೇಶ್ವರಿ ಅಮ್ಮನವರ ದೇವಸ್ಥಾನ. ಜನರೇ, ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಡೆಕೋರೇಷನ್ ಬಂದ್ಬಿಟ್ಟು ದ್ರಾಕ್ಷಿ ದ್ರಾಕ್ಷಿ ಮತ್ತೆ ಸೇಬಿಂದ ಮಾಡೋದೆ. ಕೌಂಟ್ರಲ್ಲಿ ಟಿಕೆಟ್ ತಗೊಳ್ತಿದ್ದಾರೆ.
ಸೊ ಪ್ರಸಾದ ತಗೊಂಡು ಈಗ ಬಂದಿದ್ದೀವಿ. ಈಗ ಹೋಮ್ ಸ್ಟೇಗೆ ಹೊರಡಬೇಕು ಸ್ನೇಹಿತರೆ. ಹೋಮ್ ಸ್ಟೇಯಿಂದ ಈಗ ಡೈರೆಕ್ಟಾಗಿ ನಾವು samse ಹೊಡಿತೀವಿ, ಕಳಸದಿಂದ samse ಹೊಡ್ತಾ ಇದ್ದೀವಿ. ಸೊ ಇದು ಎಂಟ್ರೆನ್ಸ್ ಸ್ನೇಹಿತರೆ. ಏನಾದ್ರು ಜನ ಜಾಸ್ತಿ ಇದ್ದರೆ ಈ ಕಡೆಯಿಂದನೂ ಬಿಡ್ತಾರೆ. ಅದು ಒಳ್ಳೆ ಟೈಮಿಗೆ ಹೋದ್ವು, ಒಳ್ಳೆ ಟೈಮಿಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಮಂಗಳ ಮಾಮಂಗಳಾರತಿ ದೇವಸ್ಥಾನ ಮುಗಿಸ್ಕೊಂಡಿದ್ದೀವಿ.
ಸೊ ಸ್ನೇಹಿತರೆ, ಎಲ್ಲ ಈಗ ಚೆಕ್ಔಟ್ ಆಗ್ತಿದ್ದೀವಿ. ಸೊ ಇದೇ ನಾವು ಹೋಮ್ ಸ್ಟೇ ಇದ್ದಿದ್ದು. ಸೊ ನಿಸರ್ಗ ಹೋಮ್ ಸ್ಟೇ ಅಂತ ಇದ್ರ ಹೆಸರು. ಸೊ ಚೆನ್ನಾಗಿದೆ, ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಕೊಟ್ಟರು ಮತ್ತು ಅವರೇ ಓನರು. ಔಟ್ ಆಗ್ತಿದ್ದೀವಿ. ಇಲ್ಲಿಂದ ಈಗ ಸೀದಾ ನಮ್ಮ ಪಯಣ ಬಂದ್ಬಿಟ್ಟು samseಗೆ ಹೊಡಿತಾ ಇದ್ದೀವಿ. Boys are ready to fire. So ಮಳೆ ಈಗ ಸ್ಟಾರ್ಟ್ ಆಯ್ತು, ನಾವು ಹೊರಟಾಗಲೇ ಸ್ಟಾರ್ಟ್ ಆಗಬೇಕಾದ್ರು. ಹೌದೇ.
ಸೊ ಸ್ನೇಹಿತರೆ, ಮತ್ತೆ ಬೆಳಗ್ಗೆ ತಿಂಡಿ ಬಂದಿದ್ವಿ. ಸೇಮ್ ಹೋಟೆಲ್, ಯಾವುದು ಶ್ರೀಕೃಷ್ಣ ಹೋಟೆಲು. ರಾಣಿಜರಿಯಿಂದ ಬರೋದಕ್ಕೆ ಸೇಮ್ ಹೋಟ್ಲಿಗೆ ಬಂದಿದ್ವಿ. ಎಲ್ಲಿ ಕಳಸ ಹತ್ರ ಬಂದಿದ್ವಿ. ಸೊ ಪಲಾವ್ ತಿಂತಾ ಇದೀವಿ ನಾವು. ಮತ್ತು ಇಡ್ಲಿನೂ ಚೆನ್ನಾಗಿ ಸಕ್ಕತ್ತಾಗಿದೆ, ಮತ್ತು ಪಲಾವ್ ಮಾತ್ರ ಇನ್ನೂ ಚೆನ್ನಾಗಿದೆ. ಸೊ ವಿಸಿಟ್ ಮಾಡ್ದಲ್ಲೇ ನೀವು ಹೋಗೋಕ್ಕೆ ಹೋಗ್ಬೇಡಿ, ನಮ್ಮ ಗಾಡಿಗಳೆಲ್ಲ.
ಈ ಕಳಸ ಟು samse ಬರುವಾಗ ಲೆಫ್ಟ್ ಸೈಡಲ್ಲಿ ಗಣೇಶ ಟೆಂಪಲ್ ಸಿಗುತ್ತೆ. ಅದು ಮೂವೀಸಲ್ಲಿ ಲವ್ ಮಾಕ್ಟೇಲ್ ವಗರ ಬೇರೆ ಮೂವೀಸ್ಗಳೆಲ್ಲ ತೆಗೆದಿರೋ ಶೂಟಿಂಗ್ ಪ್ಲೇಸ್ ಇದು. ಟುವರ್ಡ್ಸ್ samse ಹೋಗ್ಬೇಕಾದ್ರೆ ಫಸ್ಟ್ ಸಿಗೋದೇ ಈ ದೇವಸ್ಥಾನ.
ಸಂಸ್ಥೆಯಿಂದ ಒಂದು ಫೋಟೋ ತಗೊಂಡು ಗಣೇಶನ ಟೆಂಪಲಲ್ಲಿ. ಸೊ ನಾವು ಬರೋತ್ತಿಗೆ ಇಲ್ಲೆಲ್ಲ ಗ್ರೀನರಿ ಇತ್ತು, ಬಟ್ ಇರಲಿಲ್ಲ. ಅದ್ರ ಮುಂದೆನೇ ಒಂದು ಟೀ ಶಾಪ್ ಇದೆ, ಸಖತ್ತಾಗಿರುತ್ತೆ. ಟೀ ತೊಗೊಂಡ್ರೆ ತೊಗೊಳ್ಬೋದು ಇಲ್ಲಿ. ಈ ಕಡೆಯಿಂದ ಬಂದರೆ ಕಳಸ ರೂಟು, ಹಿಂಗೆ ಹೋದರೆ didupe ರೂಟು. ದಿಡುಪೆದು ನಾನು ರೂಟು ಹೇಳ್ತೀನಿ. ಅಲ್ಲಿ ಮುಂದೆ ಇಲ್ಲಿ ಯಾರನ್ನಾರ ಬಂದು ಕೇಳಿದ್ರೆ didupe ಆಫ್ ರೋಡಿಂಗ್ ರೂಟು ಇಲ್ಲಿ ಹೇಳ್ತಾರೆ. ಹೆಂಗೆ ಅಂತ ಹೇಳಿದ್ರೆ ಇಲ್ಲಿಂದ ಒಂದು ಟ್ವೆಲ್ ಕಿಲೋಮೀಟರ್ಸ್ ಇದೆಯಂತೆ. ಸೊ ಅಲ್ಲಿಗೆ ನಾವು ಹೋಗ್ತಾ ಇದ್ದೀವಿ ಆಫ್ ರೋಡಿಂಗು. ಸೊ ಸಿಕ್ಕಾಪಟ್ಟೆ ಏನೋ ಮಣ್ಣಿದೆಯಂತೆ, ಮತ್ತು ಎಲ್ಲ ಫಾಲ್ಸ್ಗಳನ್ನ ಇದು ಮಾಡಿದಾರಂತೆ, ಏನು ಎಲ್ಲ ಬಂದ್ ಮಾಡಿದಾರಂತೆ ಫಾಲ್ಸ್ಗಳನ್ನ. ಸೊ ನಾವು ಹಂಗಾಗಿ ಫಾಲ್ಸ್ ಯಾವುದು ಹೋಗೋದಾದ್ರೆ ಬಿಟ್ಟರೆ ಹೋಗ್ತೀವಿ, ಇಲ್ಲಾಂದರೆ ಇರೋಲ್ಲ. ಸೊ ನಾವು ಈಗ ಹೊರಡ್ತಾ ಇದೀವಿ ಸ್ನೇಹಿತರೆ.
ಸೊ ನೀವು didupe ರೂಟ್ ಬರಬೇಕು ಅಂತ ಹೇಳಿದ್ರೆ samse ಆಟೋ ಸ್ಟ್ಯಾಂಡೆಲ್ಲ ಇರ್ತವೆ ಸರ್ಕಲ್ಲು. ಆ ಸರ್ಕಲ್ ಹತ್ರ ಲೆಫ್ಟ್ ತೊಗೊಳ್ಳಿ. ಯಾರೇ ಕೇಳಿದ್ರು ಹೇಳ್ತಾರೆ. ಏನಂತ ಅಂದರೆ ಫೋರ್ಟೀನ್ ಕಿಲೋಮೀಟರ್ಸು ಟ್ವೆಲ್ ಕಿಲೋಮೀಟರ್ಸು ಇದು ಇದೆ ಆಫ್ ರೋಡಿಂಗು. ಅದನ್ನು ಕೇಳಿ ಅವ್ರು ಹೇಳ್ತಾರೆ ಎಲ್ಲಿ ಅಂತ. ಈಸಿ. ಹಾಂ, ಒಂದೇ ಏನು?
ಒಂದು ಮಾತಾಡ್ತೀನಿ. ಅಪ್ಪಟ ಕನ್ನಡಿಗ, ಹೆಮ್ಮೆಯ ಕನ್ನಡಿಗ, only one M K Payaniga.
ಹಾಂ ಹಾಂ ಹಾಂ. So ದಿಡುಪೆಗೆ ಹೋಗ್ತಾ ಇದ್ದೀವಿ. didupe ಶಾರ್ಟ್ ಕಟ್ ರೋಡಲ್ಲಿ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಇವರೇನು ಇನ್ನೂ ಬರಲಿಲ್ಲ. ಈ ಮಳೆಗಾಲದಲ್ಲಿ ಹಳ್ಳಿ ಕಡೆ ಬರುತ್ತೆ ಒಂಥರ ಖುಷಿ ಗುರು. ಬಟ್ ಹಳ್ಳಿಯಲ್ಲಿದ್ದವರಿಗೇ ಒಂಥರ ಏನೋ ಹಿಂಸೆ ಥರ ಇರುತ್ತೆ.
ಅಲ್ಲಿ ಸರ್ಕಲ್ ಬಿಟ್ಟು ನಾವು ಸೈಡ್ ಹೋದೆ, ಇಲ್ಲಿ ನಿಲ್ಸ್ಕೊಂಡು ಅಲ್ಲಿ ನಿಲ್ಸ್ಕೊಂಡು ಹಿಂಗೆ ಬರ್ತಾ ಇದ್ವಿ.
ಹಾಂ, ಓ ಫುಲ್ಲು ಟೀ ಎಸ್ಟೇಟು. ಯಾವ್ದು ಗುರು? ಯಾಕೆ ಗುರು ಏನಾಯ್ತು? ಹುಚ್ಚ ಹೋಯ್ತೀಯಾ? ಗೋಡೆ ಮ್ಯಾಕೆ ಉಯ್ಯಿ. ನಮ್ಮ ಬಾಯ್ಸ್ ನೋಡಿ, ಎಳ್ನೀರು ಫಾಲ್ಸು ಅಲ್ಲೇ, ದಿಡುಪೆನೂ ಅಲ್ಲೇ, ಧರ್ಮಸ್ಥಳನೂ ಹಿಂಗೆ ಹೋಗ್ಬೇಕಾಗ್ದು ಅದು. ಓ ಫುಲ್ಲು ಜಾಲಿ. ಆಫ್ ರೋಡಿಂಗ್ ಅಂದರೆ ನಾವು ಜಾಲಿ ಗುರು. ಏನಂದ್ರೆ Payaniga video full demand ಆಗುತ್ತೆ. ಐವತ್ತೈದು ರೂಪಾಯಿ ಇಸ್ಕೊ ಒಬ್ರಿಗೆ. ಆಂಟಿ ನಮಸ್ತೆ. ಓ ವಿಡಿಯೋ ಶೂಟ್ ನಡೀತಿದೆ. ಎಂ ಕೆ ನಮಸ್ಕಾರ ತಾತ. ಈ ಸುಂದರ ಬೆಳದಿಂಗಳು ಏನ್ ಗುರು ಅಕ್ಕನ್ ವಿವು ಅಮ್ಮ ವಿವು ವಿವು. ಏ ಯಾರೋ ಹೊಗೆ ಹಾಕ್ಬಿಟ್ಟಾರ, ಹೊಗೆ ಹೊಗೆ. ಏ ಎಳ್ನೀರು ಫಾಲ್ಸ್, ಎಳ್ನೀರು ಎಳ್ನೀರು ಎಲ್ಲಿ ಗುರು ಎಳ್ನೀರು? ಓ ಏ ಯಾವುದು ಇದು? ಅಮ್ಮ ಬಿಡಿ, ಬೇಡ ಗುರು ಬೇಡ. ಏನು ಅಮ್ಮ ಮೇದ್ರ ನೋಡು ಮಾಮೂಲಿ. ಯಪ್ಪ ಯಪ್ಪ, ನಾನು ಇಲ್ಲೇ ಮಂಕ ಬಿಡ್ತೀನಿ ಗುರು. ಸಾರ್ಥ ಕರ್ನಾಟಕ ಬಾಯ್ಸ್. ಓ ಯಾವ ಕತ್ಲೆಗಳ ಕಾಣ್ತಲ್ಲ, ಫಾಗ್ ಲೈಟ್ ಹಾಕಲ್ಲ ಅಂದ್ರೆ ಇಳಿಸ್ಬೇಕಾ? ರೋಡೇ ಕಾಣ್ತಲ್ಲ ಗುರು. ನೀವು ಎಲ್ಲಿಂದ ಬಂದಿರೋದು? ಎಲ್ಲಿಂದ ಬಂದಿರೋದು ನೀವು? ಹಾ ಸೂಪರ್ ಗುರು. ಎಲ್ಲಿಂದ? ಬೆಂಗಳೂರಲ್ಲಿ? ಹಾ ಸೂಪರ್. ಆಗ ಕೃಷ್ಣ ಇಳ್ತಿದ್ದೀವಿ ಫಸ್ಟ್ ಟೈಮ್ ಆಫ್ ರೋಡಿಂಗು. ಓ ಜನರೇ, ಯಾಕೆ ಜನರೇ, ಬನ್ನಿ ಜನರೇ. ಹೂ ಹೂ ಬನ್ನಿ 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 ಬನ್ನಿ. ಹಾ ಬಂದು ಗುರು. ಮಮ್ಮಿ ನೋಡಿ, ಒಳ್ಳೆ ಜಾಗಕ್ಕೆ ಬಂದಿದ್ದೀವಿ ನೋಡಿ ಮಮ್ಮಿ, ನೋಡಿ ನಿಮ್ಮ ಮಗ ತೃಪ್ತಿ ತೃಪ್ತಿ ಆಗ್ತಿದ್ದಾನೆ. ನೀವು ನೋಡಿ ಸಂತೋಷ ಪಡ್ಕೊಳ್ಳಿ ಮಮ್ಮಿ. ಮಮ್ಮಿ ನಾನು samse to didupe off roading ಹೊಡಿತಾ ಇದ್ದೀನಿ ಮಮ್ಮಿ. ಆಫ್ ರೋಡಿಂಗ್ ಎಲ್ಲ ಅದಕ್ಕ ಮುಂದೆ ಕಾಣಿಸ್ತಾನಲ್ಲ ಈ ನೇಚರ್ಗೂ ಈ ರೋಡಿಗೂ. ಓ Elneer falls two hundred metres only. ವಾರ ಒಮ್ಮೆ ಶೇರ್. ಏನ್ ಹೇಳಿದ್ರು, ಹುಟ್ಟಿದ ಮೇಲೆ ಬದುಕಲೇಬೇಕು, ಬದುಕಕ್ಕಿಂತ ಮುಂಚೆ ಅವೆಲ್ಲ ನೋಡೇ ಸಾಯ್ರೆ ಎಲ್ಲರೂ. ಮುಂದೆ ರೋಡೇ ಕಾಣಿಸ್ತಾ ಇಲ್ಲ ಗುರು. ಎಲ್ಲಾದ್ರು ನಮ್ಮ ಹುಲಿಗಳು. samse ತ್ರೀ ಕಿಲೋಮೀಟರ್ಸು, ಇನ್ನು ಸಂಸೆನೇ ಮುಟ್ಟಿಲ್ವಾ ಇನ್ನು? ಫಾಲ್ಸ್ ನೋಡು ಮ್ಯಾಮ್, ಇಲ್ಲ falls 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 ನೋಡಿ.
ಜಲಪಾತದ ಶಬ್ದಕ್ಕೆ ಇವರು ಮಾತನಾಡಿರುವುದು ಯಾವುದೂ ರೆಕಾರ್ಡ್ ಆಗಿರುವುದಿಲ್ಲ.
ಹಿಂಗೆ ಬಿಟ್ಟು ಇನ್ನು ಟೂ ಹಂಡ್ರೆಡ್ ಮೀಟರ್ಸ್ ಇದೆ ಎಳ್ನೀರ್ ಫಾಲ್ಸು. ಓ ಎಲ್ಲಿದೆ ಚೆಕ್ ಇನ್ ಪಾಯಿಂಟಾ ಗುರು? ಯಪ್ಪ ಯಪ್ಪ ಯಪ್ಪ, ಏನ್ರಿ ಫಾಗು. ಎಳ್ನೀರ್ ಫಾಲ್ಸ್ ಈ ಕಡೆನಾ? ಓಕೆ, ನಡ್ಕೊಂಡು ಹೋಗ್ಬೇಕಾ?
ಹಾಂ ಹಾಂ ಸರ್, ಇಲ್ಲಿಂದ ಒಳಗಿದೆ ಅದು. ಹಾಂ ಹಾಂ ಸರ್, didupe ಹೋಗೋದು ಕಷ್ಟ ಇದೆ ಸರ್ ತುಂಬ.
ಹೌದಾ?
ತುಂಬ ಕೆಸರಾಗಿದೆ ರೋಡ್, ತುಂಬ ಕಂಡಮ್ ಆಗಿದೆ. ಅಷ್ಟು ಧೈರ್ಯ ಇದ್ದರೆ ಹೋಗಿ ಅಷ್ಟೇ. ಇವರೆಲ್ಲ ಹೋದ್ರೆ ಎಷ್ಟು ಬೈಕ್ ಇದೆ?
ಹತ್ತು ಬೈಕ್ ಇದೆ. ಸರಿ ನೋಡೋಣ ನಡೀರಿ, ಇನ್ನೇನು ಬಂದಾದ್ಮೇಲೆ ಇನ್ನೆಂತಕ್ಕೆ.
ಅಲ್ಲ, ಕೆಳಗೆ ಹೋಗೋದ್ರಿಂದ ಸ್ವಲ್ಪ
ಅಲ್ಲ ಹತ್ತು ಜನ ಇದಾರಲ್ಲ, ಸುಮ್ಮನೆ ಏನಾದ್ರು ಸಪೋರ್ಟ್ ಕೊಡ್ಕೊಂಡು ಹೋಗ್ತೀವಂತ ಅಷ್ಟೇ.
ಆ ಕಡೆ ರೋಡು ಇದಲ್ಲ, ಇದಲ್ಲ, ಆ ಕಡೆ
ಆ ಫಾಲ್ಸ್ಗಿಂತ ಆ ಕಡೆ ರೋಡು. ಹಾಂ ಹೌದಾ, ಸರಿ.
ಸರ್. ಜಾಗ್ರತೆ, ತುಂಬ ಕಷ್ಟ ಇದೆ.
Okay okay sir, okay, thank you thank you sir, thank you so much.
ಅದಲ್ಲ ಫಾಲ್ಸ್ ಅಲ್ಲ, ಫಾಲ್ಸ್ ನಡ್ಕೊಂಡು ಹೋಗ್ಬೇಕು. ಆ ಕಡೆ ರೋಡ್, ಈ ಕಡೆ ಅಲ್ಲ. didupe ಗೆ. ಹಾಂ, ಪಕ್ಕದ ರೋಡು, ಫಾಲ್ಸ್ ಪಕ್ಕದ ರೋಡು. ಅದೇ ಫಾಲ್ಸ್ ಇದೆಯಲ್ಲ ಅದು ಆ ಕಡೆ ಪಕ್ಕದ ರೋಡು, ಇದು didupe ಗೆ. ನೋಡಿ ಮರ ಎಲ್ಲ ಬಿದ್ದಿದೆ, ಹುಷಾರಾಗಿ ಬರ್ಬೇಕಷ್ಟೇ. ಅಲ್ಲ ಹನ್ನೆರಡು ಕಿಲೋಮೀಟರ್ ಹೇಳಿದ್ದು, ಆರು ಕಿಲೋಮೀಟರ್ ಬಂದಿದ್ದೀವಿ, ಇನ್ನು ಆರು ಕಿಲೋಮೀಟರ್ ಹೋಗ್ಬೇಕು. ಅದೇ ಗೊತ್ತಾಗ್ತಿಲ್ಲ ನನಗೆ. ಅಲ್ಲ ಒಂದು ಮೂರು ಕಿಲೋಮೀಟರ್ ಇದ್ರೆ ಸಾಕು ಕಣ ಸೇತುವೆ, ಅದೇ ಗೊತ್ತಾಗ್ತಿಲ್ಲ. ಓ ಇದು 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 ಅಲ್ಲಿ ಒಂದು ರೂಟ್ ಇರುತ್ತೆ, ಮೂರು ರೂಟ್ ಇರುತ್ತೆ ಮ್ಯಾಮ್. ಅದೊಂದು, ಇದೊಂದು, ಇದೊಂದು. ಈ ರೂಟಲ್ಲಿ ಹೋಗ್ಬೇಕು. ಪಕ್ಕ ಪಕ್ಕ ಪಕ್ಕ. ಹಾಂ, ಇದೆರಡು. ಹೋಗಿ ಹೋಗಿ ಹೋಗಿ. ಫಕ್ಕಿನ್ ಸೀನ್ ಬ್ರೋ. ಬ್ರೋ ನಿಮ್ದೇ ಹೊಡ್ರಿ ಫಸ್ಟು. ಕಮಾನ್ ಕಮಾನ್ ಬ್ರೋ. ಹಿಂದೆ ಹೇಳ್ಕೊಳ್ಳಿ.
ಇಲ್ಲ, ಏನ್ ಮಾಡ್ತಾರೆ ಗೊತ್ತಾ?
ಹತ್ತಿಸ್ತೀನಿ ಹತ್ತಿಸ್ತೀನಿ.
ಹಂಗೆ ಹೊಡಿ.
ಸೊ ತುಂಬ ಇಲ್ಲ, ಏನಾಗುತ್ತೆ ಗೊತ್ತಾ, ಊದ್ಕೊಂಡ್ಬಿಡುತ್ತೆ.
ಇಲ್ಲ, ಹೊಡೆದ್ರೆ ಒಂದ್ಸಲ.
ಹಾಂ, ಆ ಕಲ್ಲಾಕ್ ಬಿಡ್ಬೇಕಾರೆ.